ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಎಂಟನೇ ಬಜೆಟ್ ಅನ್ನ ಸಂಸತ್ನಲ್ಲಿ ಮಂಡಿಸಿದರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಕೇಂದ್ರ ಬಜೆಟ್ ಇದಾಗಿರೋದ್ರಿಂದ ಸತತ ಎಂಟನೇ ಬಾರಿಗೆ ಬಜೆಟ್ ಮಂಡಿಸುವ ಮೂಲಕ Nirmala Sitharaman ಮತ್ತೆ ದಾಖಲೆಯನ್ನ ಬರೆದಿದ್ದಾರೆ. ಇನ್ನು ಈ ಸಲದ ಬಜೆಟ್ನಲ್ಲಿ ಅನೇಕ ನಿರೀಕ್ಷೆಗಳಿತ್ತು. ಬಜೆಟ್ ಮಂಡನೆ ಆಗೋಯ್ತು. ಯಾವ ವಸ್ತುವಿನ ಬೆಲೆ ಹೆಚ್ಚಾಗಿದೆ, ಯಾವ ವಸ್ತುವಿನ ಬೆಲೆ ಕಮ್ಮಿಯಾಗಿದೆ ಅನ್ನೋದ್ರ ಮೇಲೆ ಕೂಡ ಈಗ ಜನ ಯೋಚನೆ ಮಾಡ್ತಾ ಇದ್ದಾರೆ. ಈ ಸಲ ಆದಾಯ ತೆರಿಗೆ ಮೇಲೇನೆ ಹೆಚ್ಚಿನ ಒತ್ತು ಕೊಡಲಾಗಿದೆ. ಹೆಚ್ಚಿನವರ ಆಸಕ್ತಿ ಎಣ್ಣೆ ಮತ್ತು ಸಿಗರೇಟ್ ಬೆಲೆ ಎಷ್ಟಾಗುತ್ತೆ ಅನ್ನೋದ್ರ ಮೇಲೆ ಕೂಡ ಇತ್ತು. ಆದರೆ ನಿರೀಕ್ಷೆ ಮಾಡಿದ್ದಕ್ಕೂ ಹೆಚ್ಚಿನ ಘೋಷಣೆಗಳನ್ನ ಈ ಸಲ ಬಜೆಟ್ನಲ್ಲಿ ಮಂಡಿಸಲಾಗಿದೆ. ಮದ್ಯಪಾನ ಹಾಗೆ ಸಿಗರೇಟ್ ಬೆಲೆ ಏರಿಕೆ ಆಗಿದೆಯಾ, ಎಷ್ಟಾಗಿದೆ, ಮಾಹಿತಿ ಇಲ್ಲಿದೆ ನೋಡಿ. ಸರ್ಕಾರ ಈ ಸಲ ಮದ್ಯಪಾನ, ಧೂಮಪಾನದ ಬೆಲೆ ಹೆಚ್ಚಿಸಬಹುದು ಅಂತ ಊಹಾಪೋಹ ಬಜೆಟ್ಗೂ ಮುಂಚೆ ತುಂಬಾ ಸುದ್ದಿಯಾಗಿತ್ತು. ಸಿಂಪಲ್ ಆಗಿ ಹೇಳೋದಾದ್ರೆ ಸರ್ಕಾರ ಸಿನ್ ಟ್ಯಾಕ್ಸ್ ಹೆಚ್ಚಿಸುತ್ತೆ ಅಂತ ವೈರಲ್ ಆಗಿತ್ತು. ಈ ಸಿನ್ ತೆರಿಗೆಯನ್ನ ಸಿಗರೇಟ್, ತಂಬಾಕು ಉತ್ಪನ್ನಗಳ ಮೇಲೆ ವಿಧಿಸಲಾಗುತ್ತೆ. ಹೀಗಾಗಿ ಸಿನ್ ತೆರಿಗೆ ಹೆಚ್ಚಳ ಸಿಗರೇಟ್ ಹಾಗೆ ತಂಬಾಕು ಉತ್ಪನ್ನಗಳ ಬೆಲೆಯನ್ನ ಹೆಚ್ಚಿಸೋದಾಗಿದೆ. ಈ ವರ್ಷದ ಬಜೆಟ್ನಲ್ಲಿ ಸರ್ಕಾರ ಸಿನ್ ಟ್ಯಾಕ್ಸ್ ಬಗ್ಗೆ ಯಾವುದೇ ರೀತಿ ಘೋಷಣೆ ಮಾಡಿಲ್ಲ. ಇದರಿಂದ ಸಿಗರೇಟ್ ಹಾಗೂ ತಂಬಾಕು ಉತ್ಪನ್ನಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ ಅಂತ ಹೇಳಲಾಗಿದೆ. ಅದೇ ರೀತಿ ಮದ್ಯದ ಮೇಲಿನ ತೆರಿಗೆಯಲ್ಲೂ ಯಾವುದೇ ಹೆಚ್ಚಳ ಅಥವಾ ಇಳಿಕೆ ಬಗ್ಗೆ ಸರ್ಕಾರ ಘೋಷಿಸಿಲ್ಲ. ಇದರಿಂದ ಮದ್ಯದ ಬೆಲೆ ಏರಿಕೆ ಆಗ್ತಾ ಇಲ್ಲ ಎನ್ನಲಾಗಿದೆ. ಬೆಲೆ ಇಳಿಕೆಯ ಯಾವುದೇ ಸೂಚನೆಯನ್ನ ಸರ್ಕಾರ ಕೊಟ್ಟಿಲ್ಲ. ಹೀಗಾಗಿ ಈ ಸಲ ಬಜೆಟ್ನಿಂದ ಮದ್ಯಪ್ರಿಯರು ಹಾಗೆ ಧೂಮಪಾನ ಮಾಡೋರು ಸ್ವಲ್ಪ ನೆಮ್ಮದಿಯಿಂದ ಇರೋ ಹಾಗಾಗಿದೆ. ಇನ್ನು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಮೂರನೇ ಅವಧಿಯ ಮೊದಲ ಪೂರ್ಣ ಬಜೆಟ್ನಲ್ಲಿ ಗಿಗ್ ಕಾರ್ಮಿಕರಿಗೆ ಬಂಪರ್ ಘೋಷಣೆಯಾಗಿದೆ. ಕೇಂದ್ರ ಸರ್ಕಾರ ಈ ಶ್ರಮ ಪೋರ್ಟಲ್ನಲ್ಲಿ ನೋಂದಾಯಿಸುವುದಕ್ಕೆ ಅವಕಾಶ ಕೊಟ್ಟಿದ್ದು, ಇದರಿಂದ ಡೆಲಿವರಿ ಬಾಯ್ಸ್ಗೆ ಹಾಗೆ ನಗರ ವಲಯದ ಕಾರ್ಮಿಕರಿಗೂ ಲಾಭವಾಗುತ್ತೆ. ಇದರೊಂದಿಗೆ ಅಮೆಜಾನ್, ಫ್ಲಿಪ್ಕಾರ್ಟ್, ಝೊಮ್ಯಾಟೊ, ಸ್ವಿಗ್ಗಿ ಹಾಗೆ ಓಲಾ, ಊಬರ್ ಡ್ರೈವರ್ಗಳಂತಹ ಇ ಕಾಮರ್ಸ್ ಕಂಪನಿಗಳಲ್ಲಿ ಅರೆಕಾಲಿಕ ಕೆಲಸ ಮಾಡೋರಿಗೆ ಕೇಂದ್ರ ಸರ್ಕಾರದ ಅನೇಕ ಪ್ರಯೋಜನಗಳು ಸಿಗುತ್ತೆ. ಮೋದಿ ಸರ್ಕಾರ ಫಸ್ಟ್ ಟೈಮ್ ದೇಶದ ಅಸಂಘಟಿತ ವಲಯದ ಅರ್ಥಾತ್ ಗಿಗ್ ಕಾರ್ಮಿಕರಿಗೆ ದೊಡ್ಡ ಘೋಷಣೆಯನ್ನ ಮಾಡಿದೆ. ಇದರೊಂದಿಗೆ ಈ ಶ್ರಮ ಪೋರ್ಟಲ್ ನಡಿಯಲ್ಲಿ ಗುರುತಿನ ಚೀಟಿಯನ್ನ ಪಡೀತಾರೆ. ಇದರೊಂದಿಗೆ ಈ ಶ್ರಮ ಪೋರ್ಟಲ್ ಅಡಿಯಲ್ಲಿ ಗುರುತಿನ ಚೀಟಿಯನ್ನ ಪಡೆದುಕೊಳ್ತಾರೆ. ಇದರೊಂದಿಗೆ ಗಿಗ್ ಕಾರ್ಮಿಕರು ಸಾಮಾಜಿಕ ಭದ್ರತೆ ಹಾಗೆ ಆರೋಗ್ಯ ಸೇವೆಯನ್ನ ಪಡೆದುಕೊಳ್ಳಬಹುದು. ಇನ್ನು ಅರೆಕಾಲಿಕ ಕೆಲಸಗಾರರಾಗಿ ಕೇಂದ್ರ ಸರ್ಕಾರ ಆರೋಗ್ಯ ಯೋಜನೆಯೊಂದಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲದ ಮಿತಿಯನ್ನ ಕೂಡ ಬಜೆಟ್ನಲ್ಲಿ ಹೆಚ್ಚು ಮಾಡಿದೆ. ಇದರೊಂದಿಗೆ ಬ್ಯಾಂಕ್ಗಳಿಂದ ಹೆಚ್ಚಿನ ಸಾಲ ಕೊಡುತ್ತೆ. ಇದರೊಂದಿಗೆ ಬ್ಯಾಂಕ್ಗಳು ಹೆಚ್ಚಿನ ಸಾಲವನ್ನ ಕೊಡುತ್ತೆ. ಹಾಗೆ ಪಿಎಂ ಸ್ವನಿಧಿ ಯೋಜನೆಯಡಿ ಯುಪಿಐ ಲಿಂಕ್ ಮಾಡಿದ ಕ್ರೆಡಿಟ್ ಕಾರ್ಡ್ಗಳು ಮೂವತ್ತು ಸಾವಿರ ರೂಪಾಯಿಗಳ ಮಿತಿಯನ್ನ ಕೂಡ ಪಡೆಯಲಿದ್ದಾರೆ. ಯಾವೆಲ್ಲ ವಸ್ತುಗಳ ಬೆಲೆ ಇಳಿಕೆ ಅನ್ನೋದನ್ನ ನೋಡೋದಾದ್ರೆ ಎಲೆಕ್ಟ್ರಾನಿಕ್ಸ್ ಒಟ್ಟು ಐವತ್ತಾರು ಔಷಧಿಗಳು, ಮೂವತ್ತಾರು ಜೀವ ಉಳಿಸೋ ಔಷಧಿಗಳು, ಕ್ಯಾನ್ಸರ್ ಔಷಧಿಗಳು, ಮೊಬೈಲ್ ಫೋನ್ಗಳು, electric car, mobile battery, ಫಿಶ್ ಪೇಸ್ಟ್, ಚರ್ಮದಿಂದ ಮಾಡಿದ ವಸ್ತುಗಳು, leather belt, leather shoe, leather jackets, marine product, L E D ಟಿವಿಗಳು, cobalt powder, scrap of lithium ಹಾಗೆ ಜಿಂಕ್. ಇನ್ನು ಯಾವೆಲ್ಲ ದುಬಾರಿಯಾಗಿದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಫ್ಲಾಟ್ ಪ್ಯಾನಲ್ ಡಿಸ್ಪ್ಲೇ ಇದು ಹತ್ತು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತು ಪರ್ಸೆಂಟ್ಗೆ ಏರಿಕೆ. ಇನ್ನು ಟಿವಿ ಡಿಸ್ಪ್ಲೇ, ಬಟ್ಟೆಗಳು, ಟೆಕ್ ಮತ್ತು ಉತ್ಪಾದನಾ ವಲಯ, ಆಮದು ಮತ್ತು ರಫ್ತು ವ್ಯವಹಾರ ಹೊಂದಿರೋ ಕೆಲವು ಕೈಗಾರಿಕೆಗಳ ಮೇಲೆ ಇದರ ಪರಿಣಾಮ ಬೀರುತ್ತೆ.